ಅಂತಾನೆ ಕರಿಯೋತ ಹೌದಾ ಪೊಲೀಸ್ ಪರ್ಷನ್ ಆದರೆ ಜನರಿಗೆ ಹೋಗೋ ಸಂದೇಶ ಏನಂತ ಹೇಳಿದ್ರೆ ನನ್ಗೆ ಹೊರಗೆ ಬರೋ ಎಲ್ಲ ಕೇಳ್ತಾ ಇದ್ದಾರೆ ಸರ್ ಹೊಡ್ದ್ರ ಸರ್ ಬಡಿದ್ರಾ ಸರ್ ಏನ್ ಸರ್ ಡ್ರಿಲ್ ಅಂತ ಯಾವ್ದಾರ ಮಿಡದಲ್ ಹಾಕಿದ್ರು ಹೊಡೆದಿದ್ರು ಅಲ್ಲ ಅಲ ಅಲಾ ಅಲ್ಲ ಹಂಗಲ್ಲ ಇದು ಜನರಿಗೆ ಏನಂತ ಯಾವ ತರ ಸಂದೇಶ ಹೋಗ್ತಾ ಇದೆ ಅಂತ ಹೇಳಿದ್ರೆ ಡ್ರಿಲ್ ಅಂತೆ ಇವನಿಗೆ ಹೊಡಿತಾ ಇದ್ದಾರೆ ಇವತ್ತು ಎಸ್ ಎ ಟ್ಯಾರೋ ಕಾರ್ಯದರೂ ಹೊಡ್ದಾರಪ್ಪಾ ಆಗಲ್ಲ ಅಂತ ಕಾಲು ಸ್ವಲ್ಪ ಕುಂಟಿದ್ರೆ ಸಾಕು ಅಷ್ಟೊತ್ತಿಗೆ ಇಲ್ಲ ಆಯ್ತು ಇವತ್ತು ಇವತ್ತು ನೈಟ್ ಅಲ್ಲ ಪಡೆದಾರಂತೆ ನಾನು ಮೊನ್ನೆ ಅವರು ಹತ್ತು ಗಂಟೆ ತನಕ ಕರೆಸಿ ಎನ್ಕ್ವೈರಿ ಮಾಡಲಿಕ್ಕೆ ಇರೋದು ಬೆಳಿಗ್ಗೆ ಹತ್ತು ಗಂಟೆನ ಲೆಟ್ರ್ ಕೊಟ್ಟರೆ ರಾತ್ರಿ ಹತ್ತು ಗಂಟೆಗೆ ಕಳಿಸ್ಕೊಡ್ಲೇಬೇಕು ಅವರು ಅದರ ಪ್ರಕಾರ ನಿಯಮ ಪ್ರಕಾರ ಎಲ್ಲ ಕೆಲಸಗಳ್ನ ಮಾಡ್ತಾ ಇದ್ದಾರೆ ನಾನು ಮೊನ್ನೆ ನನ್ನ ಮಾವನ ಮನೆಯಲ್ಲಿ ಬೆಳಿಗ್ಗೆ ಎದ್ದು ನೋಡಿದರೆ ಟಿ ವಿಯಲ್ಲಿ ಕಾಣಿಸ್ತಾ ಇರೋ ಗೊತ್ತಾ ಎರಡೂವರೆ ತನಕ ಡ್ರಿಲ್ಲು ಆ ಪೊಲೀಸರು ಬೆಂಡಿತ್ತಿದ್ದಾರೆ ಏನಕ್ಕೆ ಅಂತ ನಾನು ಕೇಳ್ತಾ ಇರೋದು ಹೇಳಿ ಸತ್ಯ ಹೇಳಿ ಬೆಳೆ ನಾನು ಯಾವತ್ತೂ ಅಲ್ಲಲ್ಲ ನಾನು ಹೇಳ್ತೀನಿ ಸರ್ ಯಾವತ್ತು ಸತ್ಯ ಹೇಳಿ ಏನಿದ್ರೆ ಆಗೋದು ನನಗೆ ಎಸ್ ಐ ಟಿ ಹೊಡೆದಿಲ್ಲ ಎಸ್ ಐ ಟಿ ಅವರ ಹೇಳಿದೀನಲ್ಲ ಕರೆದ ಎಲ್ಲ ಒಳ್ಳೆ ಒಳ್ಳೆದಿದ್ದೀನಿ ಅವ್ರದ್ದು ಅವ್ರದ್ದೇನು ಕೆಲಸ ಎಸ್ ಐ ಟಿ ಒಡಿಯೋ ಉಳಿದ ಠಾಣೆಯಲ್ಲಿ ಬಡಿಯೋಂಗೆ ಹೊಡಿಯೋಂಗೆ ಹೊಡಿಯೋ ಕೆಲಸ ಅಲ್ಲ ಅವ್ರಿಗೆ ದಾಖಲೆ ದಾಖಲೆ ಪ್ರಕಾರವಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಇದಾರೆ ಅದಕ್ಕೆ ಸಹಕಾರ ಕೊಡ್ಬೇಕು ನಾವು ಅದನ್ನ ನಾನು ಕೊಡ್ತಾ ಇದ್ದೀನಿ ಮತ್ತೆ ಏನಾಯ್ತು ಈ ಡ್ರಿಲ್ ಅಂದ್ರೆ ಏನು ಏನಾಯ್ತು ಅಂತ ಹೇಳಿದ್ರೆ ಇವಾಗ ನಾನೇ ಇವಾಗ ಹೇಳ್ಬೋದು ಯಾರು ಬೇಕಾದ್ರೆ ಹೇಳ್ಬೋದು ಇವತ್ತು ಇವಾಗ ಹೋಗ್ತಾ ಇದ್ದೀನಿ ಈ ಕಡೆ ಬರ್ತೀವಿ ಅಂತ ನಂಗೆ ಗೊತ್ತಿರಲ್ಲ ಏನಾದರೂ ಅಲ್ಲಿ ಹೆಚ್ಚು ಆಯಿತು ಏನೋ ಒಂದು ತಲೆ ತೆರಿಗೆ ಬಿದ್ದು ಏನಾದರೂ ಆವಾಗ ಏನು ಹತ್ತಾ ಕರ್ಕೊಂಡು ಹೋಗುವ ಜಯಂತವರಿಗೆ ಡ್ರಿಲ್ ಮಾಡಿದರು ಅದರಿಂದ ಅವನಿಗೆ ಏನೋ ಪ್ರಜ್ಞೆ ಇಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಉಳಿಯುತ್ತ ಈ ರೀತಿಯಲ್ಲಿ ಆಗುವ ಅವ್ರಿಗೂ ತೊಂದರೆ ಆಗುತ್ತೆ ನಾನು ಹೇಳ್ತಾ ಇರೋದು ತನಿಖೆ ಆಗ್ತಾ ಇದೆ ಅಂತ ಹೇಳ್ತಾ ಇಲ್ಲಲ್ಲ ತನಿಖೆ ಆಗ್ತಾಯಿದೆ ಆ ರೀತಿಯಲ್ಲಿ ಆಗಲಿ ಅಂತೆ ಮತ್ತೆ ಇನ್ನೊಂದು ಅಂತ ಹೇಳಿ ಇವಾಗ ಒಂದು ಮಾಧ್ಯಮ ಮಿತ್ರರಿಗೆ ನಾನು ಹೇಳಿದೀನಿ ಮತ್ತಿನ್ನೊಂದು ಕೊಡ್ತಾ ಇರೋದು ನಾ ಇವಾಗ ನನ್ನ ತನಿಖೆಯಲ್ಲಿ ನನ್ನ ಅನುಭವವನ್ನು ನಾನು ಹಂಚ್ತಾ ಇದ್ದೀನಿ ಜಾಲತಾಣದಲ್ಲಿ ಕೆಲವೊಂದು ವಿಡಿಯೋಗಳನ್ನು ಹಾಕುವಾಗ ಮಾಡುವಾಗ ಅದು ಸ್ವಲ್ಪ ಸಾಕ್ಷ್ಯಾಧಾರ ಇರಬೇಕು ಅಂಬೋದು ಮತ್ತಿನ್ನೊಂದು ಯಾವುದೇ ರೀತಿಯಲ್ಲೂ ಎಸ್ ಐ ಟಿ ಅವ್ರಿಗೆ ಯಾವುದೇ ಸುಳ್ಳು ಹೇಳಲಿಕ್ಕೆ ಆಗೋಲ್ಲ ನಾನಿವತ್ತು ಮಂಗಳೂರಲ್ಲಿದ್ದೀನಿ ಮಂಗಳೂರಲ್ಲಿದ್ದೀನಿ ಆ ಟೈಮಿಗೆ ಅವರೆಲ್ಲ ಚಾಟ್ ಅಂತ ನೋಡ್ತಾ ಇರ್ತಾರೆ ಇಲ್ಲ ನಾನು ಮಂಗಳೂರಲ್ಲಿದ್ದು ಅದು ಸಿಕ್ಕಾಗ್ತಾರೆ ಯಾರೇ ಎಸ್ ಐ ಟಿ ಅವರು ತನಿಖೆ ಮಾಡುವವರು ಬರುವಾಗ ಸತ್ಯಾಸತ್ಯ ಘಟನೆ ಅವರಿಗೆ ಹೇಳಿ ಅವರ ಸಮಯನೂ ವ್ಯರ್ಥ ಮಾಡಬೇಡಿ ಅವರು ಒಳ್ಳೆ ರೀತಿ ಸಹಕಾರ ಮಾಡ್ತಾ ಇದ್ದಾರೆ ಸರ್

ಜನರಿಗೆ ಆ ಒಂದು ಸಂದೇಶವನ್ನು ನಾನು ಎಸ್ ಐ ಟಿ ಬಂದ ನಾನ್ ಎಸ್ ಐ ಟಿ ಹೋಗಿ ತನಿಖೆ ಬಂದ ಆ ನಂತರ ಆ ಒಂದು ಸಂದೇಶನ ಹೇಳ್ತಾ ಇದ್ದೀನಿ ಸರ್ ನನ್ನ ಆ ಮೂರು ಮೊಬೈಲ್ ಇದೆ ಮೂರನ್ನು ಕೊಟ್ಟಿದ್ದೀನಿ ಅದರಲ್ಲಿ ಯಾವುದನ್ನು ನಾನು ಡಿಲ್ಟ್ ಮಾಡಿಲ್ಲ ಎಲ್ಲ ಪಕ್ಕ ಅದೇ ಥರ ಕೊಟ್ಟಿದ್ದೀನಿ ಅದು ಇವಾಗ ಎಫ್ ಎಸ್ ಐಲ್ಗೆ ಹೋಗಿ ಟಚ್ ಮಾಡಿ ಅದರಲ್ಲಿ ಏನಾದರೂ ಈ ವಿಷಯಕ್ಕೆ ಸಂಬಂಧಿಸಿ ಏನ ಇದ್ದರೆ ಅವರು ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ ಇಲ್ಲ ನಮಗೆ ಕೊಡ್ತಾರೆ ಒಂದು ಲಕ್ಷ ಲೇಟ್ ಆಗುತ್ತೆ ಅದಕ್ಕೂ ಸಹಕಾರ ಕೊಡ್ತಾ ಇದ್ದೀನಿ ಸರ್ ಎಲ್ಲ ರೀತಿಯಲ್ಲಿ ನಾನು ಸಹಕಾರ ಕೊಡ್ತಾ ಇದ್ದೀನಿ ಹೌದು ಸರ್ ಎಲ್ಲ ಮಾಡ್ತಾ ಇದ್ದಾರೆ ಸರ್ ಅವರು ಅದೇ ರೀತಿ ಮಾಡ್ತಾರೆ ಸರ್ ಪ್ರತಿಯೊಬ್ಬರು ಎಲ್ಲ ಕಾನೂನು ಪ್ರಕಾರ ಮಾಡ್ತಾ ಇದ್ದಾರೆ ಒಳ್ಳೆ ರೀತಿಯಲ್ಲಿ ನಾನು ಹೇಳಿದ್ವಿ ಇವಾಗ ಎಸ್ ಐ ಟಿಯಿಂದ ಸತ್ಯ ಏನಿದ್ರು ಹೊರಗೆ ಬರುತ್ತೆ ಏನೇ ಇರಲಿ ಅವರು ನಮ್ಮ ಕಡೆಯಿಂದ ಆಗ್ಬೋದು ಇನ್ನೊಬ್ಬರ ಕಡೆಯಿಂದ ಆಗ್ಬೋದು ಸಮಾಜದಲ್ಲಿ ಏನಾಗಿದ್ರೂ ಎಲ್ಲವೂ ಹೊರಗೆ ಬಂದೇ ಬರುತ್ತೆ ನೀವು

ಆ ಕಾನೂನಲ್ಲಿ ಏನು ಶಿಕ್ಷೆ ಅದು ತಗೊಳ್ಳಬೇಕಲ್ಲ ಸರ್ ಅದು ಅದು ಗೊತ್ತಾಗಬೇಕು ಮುಂದಕ್ಕೆ ಗೊತ್ತಾಗಬೇಕು ನನಗೂ ಏನು ಗೊತ್ತಾಗ್ತಾ ಇಲ್ಲ ಅದರ ವಿಷಯ ಏನಂತ ಅದು ಕಾನೂನ ಮೇಲೆ ಇಲ್ಲ ಅಲ್ಲ ನಿನ್ನೆ ಮನೋಹರ್ ಒಂದು ಮಾತು ಹೇಳಿದ್ರು ಸತ್ಯದ ಹೋರಾಟದಲ್ಲಿ ಸುಳ್ಳುಗಳನ್ನು ಏನಾದರೂ ಸೃಷ್ಟಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸತ್ಯದ ಹೋರಾಟದಲ್ಲಿ ಸುಳ್ಳು ಮಾಡಿದರೆ ಸುಳ್ಳು ಸೃಷ್ಟಿಸಿದ್ರೆ ಅವರು ಜೈಲು ಹೋಗಲಿಕ್ಕೆ ಸರ್ ಏನಿದ್ರು ಎಸ್ ಐ ಟಿ ತನಿಖೆ ಆಗಲಿ ತನಿಖೆ ಮುಗಿಲಿ ನನಗೆ ಗೊತ್ತಾಗಲಿ ಹಾಂ ಓಕೆನಾ ಸರ್ ಓಕೆ ಥ್ಯಾಂಕ್ ಯು ಸರ್